ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯಲ್ಲಿ ನಾವು ದುರ್ಗಾದೇವಿಯನ್ನ ಒಂಬತ್ತು ರೂಪಗಳಲ್ಲಿ ಪ್ರತಿ ಒಂದು ದಿನಾನು ಅಂದ್ರೆ ಒಂಬತ್ತು ದಿನನೂ ಕೂಡ ನಾವು ಆರಾಧನೆಯನ್ನ ಮಾಡ್ತೀವಿ. ನವರಾತ್ರಿಯಲ್ಲಿ ನಾವು ಯಾವ ರೀತಿ ಕಳಸ ಘಟಸ್ಥಾಪನೆಯಿಂದ ಪ್ರತಿ ಒಂದು ದಿನನೂ ಕೂಡ ದುರ್ಗಾದೇವಿಯನ್ನ ಪೂಜೆಯನ್ನ ಮಾಡ್ತೀವೋ ಅದ್ರ ಸಂಪೂರ್ಣ ಫಲ ನಮ್ಗೆ ಸಿಗ್ಬೇಕು ಅಂದ್ರೆ ನಿಯಮಾನುಸಾರವಾಗಿ ವಿಸರ್ಜನೆ ಮಾಡುವ ರೀತಿ ಕೂಡ ಬಹಳನೇ ಮುಖ್ಯ ಆಗುತ್ತೆ.
ನವರಾತ್ರಿಯಲ್ಲಿ ದುರ್ಗಾ ಮಾತೆಯನ್ನ ಒಂಬತ್ತು ರೂಪಗಳಲ್ಲಿ ನಾವು ಆರಾಧನೆ. ನವರಾತ್ರಿಯ ಮೊದಲನೇ ಘಟಸ್ಥಾಪನೆ ಮಾಡ್ಕೋಬೇಕು ವಿಧಾನಗಳನ್ನ ಆ ಹೂಗಳನ್ನ ಅಲಂಕಾರವನ್ನ ಮಾಡಿ ಕುಂಭಾಭಿಷೇಕ ಮಲ್ಲಿಗೆ ಹೂವು, ಜಾಜಿ ಹೂವು, ಕನಕಾಂಬರ, ದಾಸವಾಳ ಹೂವು, ನಿಂಬೆ ಹೂವು, ಹಳದಿ ಹೂವು ಯಾವ ಥರ ಸಿಕ್ಲಿ ಅಷ್ಟು ಹೂಗಳನ್ನ ಮಾಡ್ಕೊಬೋದು.
ಅಂದ್ರೆ ದುರ್ಗಾದೇವಿಯ ಫೋಟೋವನ್ನಿಟ್ಟು ಕೆಲವೊಬ್ರು ಪ್ರತಿಷ್ಠಾಪನೆಯನ್ನ ಮಾಡಿ ನವರಾತ್ರಿಯನ್ನ ಆಚರಣೆಯನ್ನ ಮಾಡ್ತಾರೆ. ಇನ್ನು ಕೆಲವೊಬ್ರು ಕಳಸವನ್ನ ಘಟಸ್ಥಾಪಿಸಿ ನವರಾತ್ರಿಯನ್ನ ಆಚರಣೆಯನ್ನ ಮಾಡ್ತಾರೆ. ಹಾಗೇನೆ ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡಿ ನವರಾತ್ರಿಯನ್ನ ಆಚರಣೆಯನ್ನ ಮಾಡ್ತಾರೆ.
ನೋಡಿ, ಅಂದರೆ ನೀವು
ಅವರವರ ಪದ್ಧತಿಯಲ್ಲಿ ಹಾಗೇನೆ ಅವರ ಅನುಕೂಲಕ್ಕೆ ತಕ್ಕಂತೆ ಯಾವ ರೀತಿ ಬರುತ್ತೋ ಅವ್ರಿಗೆ ಗೊತ್ತಿರೋ ರೀತಿಯಲ್ಲಿ ನವರಾತ್ರಿಯನ್ನ ಆಚರಣೆಯನ್ನ ಮಾಡ್ತಾರೆ.
ಬೀಜಾಕ್ಷರಿ ಮಂತ್ರನ ಬೀಜಾಕ್ಷರಿ ಮಂತ್ರ, ಓಂ ಬೀಜಾಕ್ಷರಿ ಮಂತ್ರ
ಯಾವುದು ಕೂಡ ತಪ್ಪಲ್ಲ ಸ್ನೇಹಿತರೆ. ಆದ್ರೆ ವಿಸರ್ಜನೆಯನ್ನ ಮಾಡುವ ರೀತಿ ಮಾತ್ರ ತುಂಬಾನೇ ಬಹಳನೇ ಮುಖ್ಯ ಆಗುತ್ತೆ.
ಬೇಕಾಗುತ್ತೆ.
ಹಾಗಿದ್ರೆ ಯಾರೆಲ್ಲ ನವರಾತ್ರಿಯಲ್ಲಿ ದುರ್ಗಾ ಮಾತೆಯನ್ನ ಆರಾಧನೆಯನ್ನ ಮಾಡಿದ್ರು, ಅಖಂಡ ದೀಪವನ್ನ ಇಟ್ಟು ಕಳಸವನ್ನ ಇಟ್ಟು ಈ ಒಂದು ನವರಾತ್ರಿ ಆಚರಣೆಯನ್ನ ಮಾಡಿದ್ರು, ಯಾವ ರೀತಿ ವಿಸರ್ಜನೆಯನ್ನ ಮಾಡ್ಬೇಕು, ಹಾಗೇನೆ ಯಾವ ಸಮಯದಲ್ಲಿ ವಿಸರ್ಜನೆಯನ್ನ ಮಾಡ್ಬೇಕು, ಹಾಗೇನೆ ಹೇಗೆ ವಿಸರ್ಜನೆಯನ್ನ ಮಾಡೋದು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ.
ನೀವು ಇಲ್ಲಿ ಏನು ಗಣೇಶನ ಇಡಬೇಕು ಅಂದ್ರೆ ಅಖಂಡ ದೀಪಾರಾಧನೆ ಯಾವುದೇ ವಿಘ್ನಗಳು ಬಾರದಿರಲು ಒಂಬತ್ತು ದಿನದ ಪೂಜೆಗೆ ಅಥವಾ ಗಣೇಶನನ್ನ ನಾವು ಪೂಜೆಯನ್ನ ಮಾಡಾದ್ಮೇಲೆ
ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅಖಂಡ ದೀಪವನ್ನು
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ.
ಆದ್ಮೇಲೆ ಪ್ರತಿ ರಾತ್ರಿ ದೀಪಾರತಿ
ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯಲ್ಲಿ ಒಂಬತ್ತು ಪ್ಲಸ್ ಹತ್ತು ದಿನನೂ ಕೂಡ ನಾವು ನವರಾತ್ರಿಯನ್ನ ಆಚರಣೆಯನ್ನ ಮಾಡ್ತೀವಿ.
ತುಪ್ಪದ ಆರತಿನ ದುರ್ಗಾ ಮಾತೆಗೆ.
ಆದರೆ ಈ ಬಾರಿ ನವರಾತ್ರಿಯನ್ನು ನಾವು ಹತ್ತು ಪ್ಲಸ್ ಒಂದು ಹನ್ನೊಂದು ದಿನ ಆಚರಣೆಯನ್ನು ಮಾಡ್ತೀವಿ. ಯಾಕಂತಂದರೆ ತೃತೀಯ ತಿಥಿ ಎರಡು ದಿನ ಬಂದಿರೋದ್ರಿಂದ ನವರಾತ್ರಿಯನ್ನು ಈ ಬಾರಿ ಹನ್ನೊಂದು ದಿನ ಆಚರಣೆಯನ್ನು ಮಾಡಲಾಗುತ್ತೆ. ನವರಾತ್ರಿಯಲ್ಲಿ ಕಳಸ ಅಥವಾ ಅಖಂಡ ದೀಪ ವಿಸರ್ಜನೆ ಮಾಡಬೇಕು ಅಂತಂದರೆ ನಮಗೆ ದಶಮಿ ತಿಥಿ ಇರಬೇಕು, ಅದ್ರ ಜೊತೆಗೆ ಶ್ರವಣ ನಕ್ಷತ್ರ ಇರಬೇಕು. ಈ ರೀತಿ ಇರುವಂಥ ಶುಭ ಸಮಯದಲ್ಲಿ ನಾವು ವಿಸರ್ಜನೆಯನ್ನು ಮಾಡೋದ್ರಿಂದ ಪೂಜೆಯ ಫಲ ದುಪ್ಪಟ್ಟು ಸಿಗುತ್ತೆ ಅಂತ ಹೇಳ್ತಾರೆ. ಈ ಎರಡೂ ಇರುವ ದಿನ ಶುಭ ಮುಹೂರ್ತವನ್ನು ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ದಶಮಿ ತಿಥಿ ಯಾವಾಗ ಆರಂಭವಾಗುತ್ತೆ, ಶ್ರವಣ ನಕ್ಷತ್ರ ಯಾವಾಗ ಆರಂಭವಾಗುತ್ತೆ ಅಂತ ನೋಡೋದಾದರೆ ನಾವು ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ದಶಮಿ ತಿಥಿ ಮುಕ್ತಾಯವಾಗುತ್ತೆ. ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ ದಶಮಿ ತಿಥಿ ಮುಕ್ತಾಯವಾಗುತ್ತೆ. ಹಾಗೆಯೇ ಗುರುವಾರ ಎರಡನೇ ತಾರೀಕು ಆರು ಗಂಟೆ ಹದಿನೈದು ನಿಮಿಷಕ್ಕೆ ಬೆಳಿಗ್ಗೆ ಶ್ರವಣ ನಕ್ಷತ್ರ ಪ್ರಾರಂಭವಾಗುತ್ತೆ. ಗುರುವಾರ ವಿಜಯದಶಮಿ ಕೂಡ ಇರೋದ್ರಿಂದ ಶ್ರವಣ ನಕ್ಷತ್ರ, ದಶಮಿ ತಿಥಿ ಇಷ್ಟೂ ಶುಭ ಮುಹೂರ್ತ ಇರೋದ್ರಿಂದ ಕಳಸವನ್ನು ಹಾಗೆಯೇ ಅಖಂಡ ದೀಪವನ್ನು ವಿಸರ್ಜನೆಯನ್ನು ಮಾಡೋದಕ್ಕೆ ಇದು ಅತ್ಯಂತ ಸೂಕ್ತವಾದ ಮುಹೂರ್ತ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಗುರುವಾರ ಯಾರೆಲ್ಲ ಅಖಂಡ ದೀಪ ಮತ್ತು ಕಳಸವನ್ನು ನೀವು ವಿಸರ್ಜನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಆರು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಡೆ ನೀವು ವಿಸರ್ಜನೆಯನ್ನು ಮಾಡಬಹುದು ಬೆಳಿಗ್ಗೆ. ಅಥವಾ ನೀವು ಸಾಯಂಕಾಲದ ಸಮಯದಲ್ಲಾದರೂ ಕೂಡ ನೀವು ವಿಸರ್ಜನೆಯನ್ನು ಮಾಡಬಹುದು. ಅಥವಾ ಅಭಿಜಿತ್ ಮುಹೂರ್ತ ಅಂದರೆ ಗುರುವಾರ ನಮಗೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಒಂದು ಗಂಟೆ ಹದಿನೈದು ನಿಮಿಷ ಅಭಿಜಿತ್ ಮುಹೂರ್ತವಾಗಿರುತ್ತೆ. ಈ ಸಮಯದಲ್ಲಾದರೂ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಅಥವಾ ನವರಾತ್ರಿಯಲ್ಲಿ ವಿಶೇಷವಾಗಿ ನಾವು ಒಂಬತ್ತು ದಿನನೂ ಕೂಡ ಈ ಅಂದರೆ ಹತ್ತು ಪ್ಲಸ್ ಒಂದು ಹನ್ನೊಂದು ದಿನನೂ ಕೂಡ ನಾವು ಸಾಯಂಕಾಲದ ಸಮಯದಲ್ಲಿ ವಿಶೇಷವಾಗಿ ನವರಾತ್ರಿ ಪೂಜೆಯನ್ನು ಮಾಡಿದ್ದೀವಿ ಅಂದರೆ ನವರಾತ್ರಿಯಲ್ಲಿ ವಿಸರ್ಜನೆಯೂ ಕೂಡ ನಾವು ಗೋಧೂಳಿ ಸಮಯದಲ್ಲಿ ಮಾಡುವಂಥದ್ದು ಅತ್ಯಂತನೇ ಶುಭ ಅಂತ ಹೇಳ್ತಾರೆ. ಹಾಗಾಗಿ ಗೋಧೂಳಿ ಸಮಯದಲ್ಲಿ ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ವಿಸರ್ಜನೆಯನ್ನು ಮಾಡ್ಬೋದು ಸ್ನೇಹಿತರೆ. ಈ ಒಟ್ಟು ಈ ಮೂರು ಶುಭ ಮುಹೂರ್ತದಲ್ಲಿ ಕಳಸವನ್ನು, ಅಖಂಡ ದೀಪವನ್ನು ವಿಸರ್ಜನೆಯನ್ನು ಮಾಡೋದಕ್ಕೆ ಅತ್ಯಂತ ಶ್ರೇಷ್ಠವಾದ ಮುಹೂರ್ತ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಸಮಯದಲ್ಲಿ ಅಖಂಡ ದೀಪ ಮತ್ತು ಕಳಸವನ್ನು ನೀವು ವಿಸರ್ಜನೆಯನ್ನು ಮಾಡಿ. ಆದರೆ ಇನ್ನೂ ಕೆಲವೊಬ್ಬರು ವಿಜಯದಶಮಿನೂ ಕೂಡ ಕಳಸವನ್ನು ನಾವು ತೆಗೆಯೋದಿಲ್ಲ, ಅಂದರೆ ಶುಕ್ರವಾರ ನಾವು ಕಳಸ ದೀಪವನ್ನು ತೆಗಿಬೋದಾ ಅಂತ ಕೇಳ್ತಿರ್ತಾರೆ. ದಯವಿಟ್ಟು ಯಾರೂ ಕೂಡ ಶುಕ್ರವಾರ ಕಳಸವನ್ನು ತೆಗೆಯೋದಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಗುರುವಾರ ಶುಕ್ರವಾರ ಎರಡೂ ದಿನವೂ ಕೂಡ ನಾವು ಇಟ್ಟು ಪೂಜೆಯನ್ನು ಮಾಡ್ತೀವಿ ಅಂದರೆ ಶನಿವಾರದ ದಿನ ನೀವು ಕಳಸ ವಿಸರ್ಜನೆಯನ್ನು ಮಾಡ್ಬೋದು ಸ್ನೇಹಿತರೆ. ಆದರೆ ಬೆಸ್ಟ್ ಅಂದರೆ ಗುರುವಾರ ವಿಜಯದಶಮಿ ದಿನ ಕಳಸವನ್ನು ವಿಸರ್ಜನೆಯನ್ನು ಮಾಡುವಂಥದ್ದು ಸೂಕ್ತ.
ಇನ್ನು ಕಳಸ ವಿಸರ್ಜನೆ ಆಗಿರ್ಬೋದು, ಫೋಟೋ ಆಗಿರ್ಬೋದು ಅಥವಾ ಅಖಂಡ ದೀಪಾರಾಧನೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಮತ್ತೆ ಎದ್ದು ನಾವು ಸ್ನಾನವನ್ನ ಮಾಡಿ ಪೂಜೆಯನ್ನ ಅರ್ಪಿಸ್ಬೇಕು. ಅಂದ್ರೆ ಹೂವನ್ನ ಅರ್ಪಿಸಿ ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಹಾಗೇನೆ ಏರಿಸಿ ನಾವು ದೀಪ ಧೂಪ ನೈವೇದ್ಯವನ್ನ ಮಾಡಿ ಅದಾದ್ಮೇಲೆ ನಾವು ವಿಸರ್ಜನೆಯನ್ನ ಮಾಡ್ಬೇಕು. ವಿಸರ್ಜನೆಗೂ ಮುಂಚೆ ನಾವು ಕೆಂಪಾರತಿಯನ್ನ ಮಾಡುವಂಥದ್ದು ಬಹಳನೇ ಮುಖ್ಯ.
ಈ ರೀತಿ ಅಷ್ಟಗಳ
ಯಾಕಂದ್ರೆ ನವರಾತ್ರಿ ಒಂಬತ್ತು ದಿನನೂ ಕೂಡ ನಾವು ದುರ್ಗಾ ಮಾತೆಯ ಒಂದೊಂದು ರೂಪವಾದಂತ ಒಂದೊಂದು ರೂಪವನ್ನ ನಾವು ಆರಾಧನೆಯನ್ನ ಮಾಡ್ತೀವಿ. ಕೊನೆಯ ದಿನ ನಾವು ಕೆಂಪಾರತಿಯನ್ನ ಮಾಡಿ ನಾವು ವಿಸರ್ಜನೆಯನ್ನ ಮಾಡ್ಬೇಕು.
ಪೂಜೆಯ ಸಂಪೂರ್ಣವಾದ ಸಿಗುತ್ತೆ ಅಂತಾನೆ ಹೇಳ್ಬೋದು.
ಮೊದಲು ನೀವು ಕಳಸವನ್ನ ಮೊದಲು ಬಲಗಡೆಗೆ ಮೂರು ಸತಿ ಅದನ್ನ ಅಲುಗಾಡಿಸ್ಬೇಕು.
ರೂಪಗಳನ್ನ ಇಲ್ಲಿ
ಫೋಟೋವನ್ನ ಇಟ್ಟು ನೀವು ಪೂಜೆಯನ್ನ ಮಾಡ್ತೀನಿ ಅಂದ್ರೆ ಅದನ್ನು ಕೂಡ ಮೂರು ಸಾರಿ ಅಲುಗಾಡಿಸ್ಬೇಕು.
ಒಂಬತ್ತು ಯಾವ ತುಂಬಾನೇ
ಹಾಗೇನೆ ಅಖಂಡ ದೀಪವನ್ನು ಅಷ್ಟೇ ನೀವು ಉರಿತಿರುವಂತ ದೀಪವನ್ನ ಯಾವುದೇ ಕಾರಣಕ್ಕೂ ಆರಿಸೋದಕ್ಕೆ ಹೋಗ್ಬಾರ್ದು. ಅದನ್ನು ಕೂಡ ಮೂರು ಸತಿ ನೀವು ಬಲಗಡೆಗೆ ತಿರುಗಿಸಿ ಅದನ್ನ ಹಾಗೆ ಬಿಟ್ಬಿಡಿ.
ಸೀರೆಗಳನ್ನ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು.
ದೀಪ ಎಲ್ಲಿವರೆಗೂ ಉರಿತೋ ಅಲ್ಲಿವರೆಗೂ ಉರಿಲಿ. ಎಣ್ಣೆನ ಸ್ವಲ್ಪ ಕಡಿಮೆನೇ ಹಾಕ್ಬೇಕು ಒಂಬತ್ತು ದಿನದಲ್ಲಿ ನೀವು ಪೂಜೆಯನ್ನ ಮಾಡ್ಬೇಕಾದ್ರೆ.
ಹೇಗೆ ಅಂತ ಕೊಡ್ತೀನಿ.
ಕೊನೆ ದಿನ ಅಂದ್ರೆ ವಿಜಯದಶಮಿ ದಿನ ಎದ್ದು ಸ್ನಾನವನ್ನ ಮಾಡಿ ನೀವು ದೀಪ ಧೂಪ ನೈವೇದ್ಯವನ್ನ ತೋರಿಸಿ ನೀವು ಕೆಂಪಾರತಿಯನ್ನ ಮಾಡಿ ವಿಸರ್ಜನೆಯನ್ನ ಮಾಡ್ಬೇಕಾಗುತ್ತೆ.
ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ದಯವಿಟ್ಟು ನನ್ನ ಚಾನಲ್ನ ಮುಂದಿನ ಹೆಚ್ಚಿನ ಮಾಹಿತಿ
ಇನ್ನು ವಿಸರ್ಜನೆಗೆ ತುಂಬಾನೇ ಶುಭ ಮುಹೂರ್ತ ಅಂತ ಅಂದ್ರೆ ಸಾಯಂಕಾಲದ ಸಮಯದಲ್ಲಿ ವಿಸರ್ಜನೆಯನ್ನ ಮಾಡ್ಬೇಕು.
ಕ್ರಮಗಳ
ಯಾಕಂದ್ರೆ ನವರಾತ್ರಿಯಲ್ಲಿ ಪ್ರತಿಯೊಂದು ದಿನನೂ ಕೂಡ ನಾವು ನವದುರ್ಗಿಯರನ್ನ ಆರಾಧನೆಯನ್ನ ಮಾಡ್ತೀವಿ. ಆದ್ರಿಂದ ವಿಜಯದಶಮಿ ದಿನ ಸಾಯಂಕಾಲದ ಸಮಯದಲ್ಲಿ ನೀವು ವಿಸರ್ಜನೆಯನ್ನ ಮಾಡಿ.
ಕೆಲವು ಟೈಮ್ ತೆಗಿಬೇಕು.
ಇನ್ನು ಕೆಲವೊಬ್ರು ವಿಜಯದಶಮಿ ದಿನನೇ ಆ ಹೊಸದಾಗಿ ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡ್ತಿರ್ತಾರೆ.
ವಿಶೇಷ
ಅಂತವ್ರು ಯಾವ ರೀತಿ ವಿಜಯದಶಮಿ ಶುಭ ಮುಹೂರ್ತದಲ್ಲಿ ವಿಜಯದಶಮಿನ ಆಚರಿಸ್ಬೇಕು ಅಂದ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಮುಂದಿನ ದಿನದಲ್ಲಿ ತಿಳಿಸ್ಕೊಡ್ತೀನಿ.
ಎಲ್ಲ ಹೆಣ್ಣು ದೇವರುಗಳಿಗೂ
ಆದ್ರೆ ನೀವು ವಿಜಯದಶಮಿ ದಿನ ಯಾರೆಲ್ಲ ಈ ಒಂದು ವಿಸರ್ಜನೆಯನ್ನ ಮಾಡ್ತೀರೋ ಅವರು ರಾಹು ಕಾಲದಲ್ಲಿ ಹೊರತುಪಡಿಸಿ ನೀವು ಅಖಂಡ ದೀಪಾರಾಧನೆ ಆಗಿರ್ಬೋದು, ಕಳಸ ಆಗಿರ್ಬೋದು, ವಿಸರ್ಜನೆಯನ್ನ ಮಾಡ್ಬೋದು.
ಮೊದಲನೇದಾಗಿ.
ಆದ್ರೆ ಸಾಯಂಕಾಲದ ಸಮಯದಲ್ಲಿ ಮಾಡುವಂಥದ್ದು ಸೂಕ್ತ.
ಅನ್ನೋ ಮಟ್ಟದಲ್ಲಿದ್ದರೆ
ಪೂಜೆಗೆ ಬಳಸ್ಕೊಂಡಿರುವಂತಹ ಹೂಗಳಾಗಿರ್ಬೋದು, ಗೆಜ್ಜೆ ವಸ್ತ್ರ ಆಗಿರ್ಬೋದು, ಯಾವುದೇ ಆಗಿರ್ಲಿ ಯಾರು ತುಳಿದಿರುವಂತ ಜಾಗಕ್ಕೆ ಅಥವಾ ಹರಿಯುವ ನೀರಿಗೆ ಬಿಡಬೇಕು.
ಅಖಂಡ ದೀಪವನ್ನು
ಹಾಗೇನೆ ಅಕ್ಕಿ ಆಗಿರ್ಬೋದು, ಬೇರೆ ಯಾವುದೇ ಒಂದು ಸಿಹಿ ನೈವೇದ್ಯ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಬಳಕೆ ಮಾಡುವಂತಾಗಿರೋ ಬಳಕೆ ಮಾಡ್ಕೊಳ್ಳುವಂತಿರೋ ಯಾವುದೇ ವಸ್ತುಗಳನ್ನ ನೀವೇ ಬಳಸ್ಕೊಳ್ಳಿ.
ಮಟ್ಟಿಗೆ ಮಾಡುವವರು.
ಇನ್ನು ಮಡ್ಲಕ್ಕಿ ಏನಾದ್ರು ಇಟ್ಟಿದ್ರೆ ಅದನ್ನ ದೇವಸ್ಥಾನಗಳಿಗೆ ಕೊಡ್ಬೋದು ಅಥವಾ ಬೇರೆಯವ್ರಿಗೆ ದಾನವಾಗಿ ಕೊಡ್ಬೋದು ಅಥವಾ ನೀವೇ ಕೂಡ ಬಳಸ್ಕೋಬಹುದು ಸ್ನೇಹಿತರೆ. ಈ ರೀತಿಯಲ್ಲಿ ವಿಸರ್ಜನೆಯನ್ನ ನವರಾತ್ರಿಯಲ್ಲಿ ಮಾಡುವಂಥದ್ದು ಹೆಚ್ಚಿನ ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ.
ಮಾಡಿದ್ರು ಕೂಡ ಈ ತರ
ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ದಯವಿಟ್ಟು.
ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.